ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಬೀರೇಶ್ವರ ದೇವಸ್ಥಾನದ ಸೋಮವಾರ ಮೂರನೇ ದಿನದ ಅನ್ನದಾಸೋಹ ಕಾರ್ಯಕ್ರಮ ರೆಡಿಯಾಗ್ತಿದೆ. ಎಲ್ಲ ಭಕ್ತಾದಿಗಳು ಬರಬೇಕು. ಇವತ್ತಿನ ವಿಡಿಯೋ ಮಾಡ್ತಾರೋ ಉದ್ದೇಶ, ಒಂದು ವಿಶೇಷವಾದ ಅತಿಥಿ ಬಂದಿದ್ದಾರೆ ನಮ್ಮ ಬೀರೇಶ್ವರ ದೇವಸ್ಥಾನಕ್ಕೆ ಹಾಗೂ ಸಂಗೊಳ್ಳಿ ರಾಯಣ್ಣ ಟ್ರಸ್ಟ್ಗೆ ಏನೋ ಒಂದು ಕೊಡುಗೆ ತೊಗೊಂಬಂದಿದ್ದಾರೆ. ಅದೇನು ಅಂತ ಕೇಳೋಣ. ನಮ್ಮ ಅಧ್ಯಕ್ಷರಾದ ರವಿಯವರಿದ್ದಾರೆ ಹಾಗೂ ಪ್ರಧಾನ ಕಾರ್ಯದರ್ಶಿ ಬೀರೇಶ್ವರ್ ಇದ್ದಾರೆ ಹಾಗೂ ಜೊತೆಯಲ್ಲಿ ಒಬ್ಬರು ಸ್ನೇಹಿತರು ಮುಖ್ಯ ಅತಿಥಿಗಳಾಗಿ ಬಂದಿದ್ದಾರೆ. ಅವರು ಏನು ತಂದಿದ್ದಾರೆ, ಏನು ಕೊಡುಗೆ ಕೊಡ್ತಾರೆ ಅಂತ ಕೇಳ್ಕೊಳ್ಳೋಣ. ಅದು ನನಗೂ ಗೊತ್ತಿಲ್ಲ, ಅದನ್ನು ನಮ್ಮ ರವಿಯವರು ಹೇಳ್ತಾರೆ, ವಿವರಣೆ ಕೇಳೋಣ.
ಎಲ್ರಿಗೂ ನಮಸ್ಕಾರ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕನಕ ಪ್ರತಿಷ್ಠಾನದ ವತಿಯಿಂದ ಇಂದಿಗೆ ಮೂರನೇ ವಾರದ ಅನ್ನದಾಸೋಹ ಕಾರ್ಯಕ್ರಮ ಬೀರೇಶ್ವರ ದೇವಸ್ಥಾನದಲ್ಲಿ ಕನಕಗಿರಿಯಲ್ಲಿ ನಡೀತಾ ಇದೆ. ಈಗ ಅಡುಗೆ ಕೆಲಸ ನಡೀತಾ ಇದೆ. ಇನ್ನೊಂದು 1 ಅವರಲ್ಲಿ 12 ಗಂಟೆಗೆ ಊಟ ಪ್ರಾರಂಭ ಮಾಡ್ತೀವಿ. ವಿಶೇಷವಾಗಿ ಈ ವಾರ ನಮ್ಮ ಮೂರ್ತಿಯವರು ನಮ್ಮ ದೇವಸ್ಥಾನಕ್ಕೆ ಶಾಶ್ವತವಾಗಿ ಅನ್ನದಾಸೋಹಕ್ಕೆ ಪ್ಲಾಸ್ಟಿಕ್ಕು ಪ್ಲೇಟ್ಗಳನ್ನ ಬಳಕೆ ಮಾಡಬೇಡ್ರಿ. ಪ್ರತಿ ವಾರ ಪ್ಲಾಸ್ಟಿಕ್ನ ಬಳಕೆ ಮಾಡಿದಾಗ ಅದು ಡಿಸ್ಪೋಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಬಂದಂಥ ಭಕ್ತಾದಿಗಳಿಗೆ ನೀವು ಅನ್ನದಾಸೋಹ ನೀವೇನು ಮಾಡ್ತಾಯಿದ್ದೀರಿ, ಅವರೇ ಊಟ ಮಾಡಿ ಅವರೇ ತಟ್ಟೆನ ತೊಳೆದು ಇಡುವಂಥ ವ್ಯವಸ್ಥೆ ನಿಮ್ಮಿಂದ ಆದರೆ ಆವಾಗ ಒಂದು ಅರ್ಥಪೂರ್ಣ ಬರ್ತದೆ ಅಂತೇಳಿ ನಮ್ಮ ಮೂರ್ತಿರವರು ನಮ್ಮ ಅನ್ನದಾಸೋಹಕ್ಕೆ ಶಾಶ್ವತವಾಗಿ ಪ್ಲಾಸ್ಟಿಕ್ ಮುಕ್ತ ಅನ್ನದಾಸೋಹ ಆಗಬೇಕು ಅನ್ನೋ ದೃಷ್ಟಿಯಿಂದ ನಮಗೆ ಶಾಶ್ವತವಾಗಿ ತಟ್ಟೆಯನ್ನು ಅವರು ನಮಗೆ ಕೊಡುಗೆಯಾಗಿ ನೀಡಿದ್ದಾರೆ. ಅನ್ನದಾತರು ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಮೂರ್ತಿರವರು ಅವರ ಒಂದು ವಿಶೇಷವಾದಂಥ ಗುಣ ಏನು ಅಂತಂದರೆ, ಇವಾಗ ವಿಡಿಯೋ ಮಾಡ್ತಾ ನಾವು ನಮ್ಮ ಎಲ್ಲ ನಮ್ಮ ಗುಂಪಿಗೆ ಗ್ರೂಪ್ಗಳಿಗೆ ಅದನ್ನು ಅಪ್ಲೋಡ್ ಮಾಡಬೇಕು ಅಂತ ಅಂದಾಗ ದಯವಿಟ್ಟು ಯಾವುದೇ ಕಾರಣಕ್ಕೂ ಇದನ್ನೆಲ್ಲ ಕೂಡ ನೀವು ಪಬ್ಲಿಷ್ ಮಾಡೋಕ್ಕೆ ಹೋಗ್ಬೇಡಿ. ನಾವು ಏನೇ ಒಂದು ದಾನವಾಗಿ ಕೊಟ್ಟಂಥದ್ದನ್ನು ಮತ್ತೊಬ್ಬರಿಗೆ ಹೇಳ್ಕೂಡ್ದದು. ಅದು ಹೇಳ್ದಾಗ ಏನಾಗುತ್ತೆ, ಅದು ನಾವು ಕೊಟ್ಟಂಥ ಕೊಡುಗೆ ಅದು ಕೊಡುಗೆ ಆಗಲ್ಲ. ಅದು ಅದರಿಂದ ಯಾವುದೇ ಕಾರಣಕ್ಕೂ ಕೂಡ ಬಲಗೈಲಿ ಮಾಡಿದ್ದು ದಾನ ಎಡಗೈ ಗೊತ್ತಾಗಬಾರ್ದು, ಎಡಗೈಲಿ ಮಾಡಿದ್ದ ದಾನ ಬಲಗೈ ಗೊತ್ತಾಗಬಾರ್ದು. ನನ್ನ ಒಂದು ಸಂಸ್ಕೃತಿ ಆ ಥರ ಇದೆ. ದಯವಿಟ್ಟು ಇವೆಲ್ಲ ವಿಡಿಯೋ ಮಾಡೋಕ್ಕೆ ಹೋಗಬೇಡಿ. ನಾನು ಕೊಟ್ಟಂಥದ್ದನ್ನು ಯಾರಿಗೂ ಕೂಡ ತಿಳಿಸ್ಬೇಡಿ ಅನ್ನೋ ಒಂದು ದೊಡ್ಡ ಗುಣ ನಮ್ಮ ಮೂರ್ತಿಯವರವ್ರದ್ದು. ಆದರೂ ಕೂಡ ನಾವೇನೇ ಯಾರಾದರೂ ಏನಾದರೂ ಕೊಡುಗೆಯಾಗಿ ನಮ್ಮ ದೇವಸ್ಥಾನಕ್ಕೆ ದಾನವಾಗಿ ಕೊಟ್ಟರೆ ನಾವಂತೂ ಕೂಡ 4 ಜನಕ್ಕೆ ಅದನ್ನು ವಿಷಯ ತಿಳಿಸುವಂಥದ್ದು. ಯಾಕಂದರೆ ಅವ್ರೇನಾದರೂ ನಮಗೆ ಡೊನೇಟ್ ಮಾಡಿದ್ರೆ ಆ ಡೊನೇಟ್ ಮಾಡಿದಂಥ ವ್ಯಕ್ತಿಗಳನ್ನ ನಾವು ಪ್ರಕಟಣೆ ಮಾಡಲಿಲ್ಲ ಅಂದರೆ, ಪಬ್ಲಿಷ್ ಮಾಡಲಿಲ್ಲ ಅಂತಂದಾಗ ಅದ್ರ ವಿಚಾರ ನಮ್ಗೆ ಯಾರಿಗೂ ಕೂಡ ಗೊತ್ತಾಗಲ್ಲ. ನಮ್ಮಲ್ಲಿ ಏನೇ ಒಂದು ದಾನಿಗಳು ಡೊನೇಟ್ ಮಾಡೋದು ಸಹಿತ ನಾವು ಅದನ್ನು ಇಲ್ಲೊಂದು ನೋಟಿಸ್ ಬೋರ್ಡು ನಾವು ಹಾಕಿದ್ದೀವಿ. ಆ ನೋಟಿಸ್ ಬೋರ್ಡಲ್ಲಿ ಪಬ್ಲಿಷ್ ಮಾಡ್ತೀವಿ. ನೋಟಿಸ್ ಬೋರ್ಡಲ್ಲಿ ಪಬ್ಲಿಷ್ ಮಾಡೋದಲ್ಲದೆ ನಮ್ಮಲ್ಲಿ ಒಂದು ಧ್ವನಿವರ್ಧಕ ಮೈಕ್ ಸೆಟ್ ಏನಿದೆ, ಆ ಮೈಕ್ ಸೆಟ್ಟಲ್ಲಿ ನಾವು ಅನ್ನದಾಸೋಹಕ್ಕೆ ಸಂಬಂಧಪಟ್ಟಂಥ ದಾನಿಗಳ ಹೆಸರುಗಳನ್ನ ಪ್ರಕಟಣೆ ಮಾಡ್ತೀವಿ. ಜೊತೆಯಲ್ಲಿ ನಮ್ಮ ಎಲ್ಲ ವಾಟ್ಸಪ್ ಗುಂಪಿಗೆ ಕೊಟ್ಟಂಥ ದಾನಿಗಳ ಹೆಸರನ್ನ ಹೇಳುವಂಥ ಒಂದು ಸಂಪ್ರದಾಯನ ನಮ್ಮ ಒಂದು ಬೀರೇಶ್ವರ ದೇವಸ್ಥಾನದಲ್ಲಿ ನಾವು ಬೆಳೆಸ್ಕೊ ಬಂದಿರುವಂಥದ್ದು. ಅದರಿಂದ ನಾವು ಮೂರ್ತಿರವರು ಕೊಟ್ಟಂಥ ಈ ಒಂದು ಶಾಶ್ವತವಾದಂಥ ಒಂದು ಕೊಡುಗೆ ಏನಿದೆ, ಇದನ್ನು ತಮ್ಮೆಲ್ಲರಿಗೂ ತಿಳಿಸುವಂಥ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ. ಏನೋ ಇವತ್ತೊಂದಿನ ಬಂದು ಮೂರ್ತಿಯವರು ನಮಗೇನು ಇವತ್ತು ಪ್ಲೇಟ್ ಕೊಟ್ಟು ನಮಗೆ ಊಟಕ್ಕೆ ದಾಸೋಹಕ್ಕೆ ಮಾಡಿದವರಲ್ಲ ಇವರು. ನಿರಂತರವಾಗಿ ನಮ್ಮ ದೇವಸ್ಥಾನದಲ್ಲಿ ನಡೆಯುವಂಥ ಪ್ರತಿಯೊಂದು ಕಾರ್ಯಕ್ರಮಗಳಿಗೆ ಅವರು ನಮಗೆ ಸ್ಪಂದಿಸ್ತಾ ಇದ್ದಾರೆ. ಶಿವರಾತ್ರಿನಲ್ಲಿ, ಕಾರ್ತಿಕ ಸೋಮವಾರದಲ್ಲಿ, ವಿಶೇಷ ದಿನಗಳಲ್ಲಿ, ಜೊತೆಯಲ್ಲಿ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ದಿನ ಆಗಸ್ಟ್ 15, ಅವತ್ತು ಸಹ ಅವರ ಜನ್ಮದಿನಕ್ಕೆ ನಾವು ವೇದಿಕೆ ಕಾರ್ಯಕ್ರಮ ಎಲ್ಲ ಮಾಡೋದಕ್ಕೆ ವೇದಿಕೆಗೆ ಏನು ಬೇಕೋ ಅವರು ನಮಗೆ, ನಾವೇನ ಕೇಳಿ ನಾವು ಇಲ್ಲ ಅಂದಂಗೆ ನಮಗೆ ಡೊನೇಟ್ ಮಾಡ್ತಾರೆ. ಗಣರಾಜ್ಯೋತ್ಸವಕ್ಕೆ ಮೊನ್ನೆ ಸಹಿತ ಅವರು ನಮಗೆ ಕಾರ್ಯಕ್ರಮಕ್ಕೆ ಡೊನೇಟ್ ಮಾಡಿದ್ದಾರೆ. ಇಂಥ ವ್ಯಕ್ತಿ ಈ ಒಂದು ಕಾಲದಲ್ಲಿ ಕೊಟ್ಟಂಥದ್ದನ್ನ ಇನ್ನೊಬ್ರಿಗೆ ಯಾರಿಗೂ ಹೇಳಬೇಡಿ, ದಯವಿಟ್ಟು ಯಾರಿಗೂ ಕೂಡ ನಾನೇನೋ ಮಾಡಿದೆ ಅಂತ ಹೇಳಬೇಡಿ ಅನ್ನೋ ಒಂದು ಗುಣ ಇರುವಂಥ ವ್ಯಕ್ತಿ ಸಿಗೋದು ಸರಳ. ಭಗವಂತ ಬೀರೇಶ್ವರ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಕನಕದಾಸರು ಎಲ್ಲರ ಆಶೀರ್ವಾದ ಅವರ ಕುಟುಂಬದ ಮೇಲೆ ಇರಲಿ. ಇನ್ನೂ ಹೆಚ್ಚು ಹೆಚ್ಚು ಸೇವೆಯನ್ನು ಮಾಡುವಂಥ ಶಕ್ತಿ ಭಗವಂತ ಬೀರೇಶ್ವರ ಅವರಿಗೆ ಕೊಡಲಿ ಅನ್ನೋ ಒಂದು ಪ್ರಾರ್ಥನೆನ ನಾವು ಭಗವಂತನಲ್ಲಿ ನಾವೆಲ್ಲರೂ ಸಹಿತ ಸೇರಿ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಮತ್ತೊಮ್ಮೆ ಮೂರ್ತಿರವರ ಕುಟುಂಬಕ್ಕೆ ದೇವರು ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡಲಿ. ಮುಂದಿನ ದಿನಗಳಲ್ಲಿ ಅವರು ರಾಜಕೀಯವಾಗಿ ತುಂಬ ಎತ್ತರವಾಗಿ ಬೆಳೆಯುವಂಥ ವ್ಯಕ್ತಿ ಆಗಲಿ, ಇನ್ನೂ ಒಂದಷ್ಟು ಜನಗಳಿಗೆ ನೆರಳಾಗಲಿ. ಅದಲ್ಲದೆ ಯಾವುದೇ ಅವರ ಒಂದು ಕಾರ್ಯಕ್ರಮಗಳಲ್ಲಿ ನಿಮಗೆ ಅವರದ್ದು ಹೇಳ್ತಾ ಹೋದರೆ ದೊಡ್ಡ ಇಷ್ಟನೇ ಇದೆ. ಕಂಬಳಿ ಕೊಡ್ತಾರೆ, ಮಕ್ಕಳಿಗೆಲ್ಲ ಬುಕ್ ಕೊಡ್ತಾರೆ.